lipstick ಹಾಕಿದ್ರೆ ಏನ್ ಪ್ರಾಬ್ಲಮ್ಮು, mehandi ಹಾಕಿದ್ರೆ ಏನ್ ಪ್ರಾಬ್ಲಮ್ಮು?
ಅಕ್ಕ ಎಲ್ಲೋ ಅಕ್ಕ lipstick ban ಆಗಿದೆ ಕಣಕ್ಕ. ಅಕ್ಕ ಅಕ್ಕ lipstick ban ಆಗಿದೆ ಕಣಕ್ಕ. ಅಕ್ಕ
ಏನ್ ನಿಮ್ಮ ಹೆಸರು?
ಹರ್ಷಿತಾ.
ಹರ್ಷಿತಾ.
ಎಷ್ಟ್ ಕೆಜಿ ಹಾಕೊಂಡಿದ್ದೀರಿ? ಎಷ್ಟ್ ಎಷ್ಟ್ ಕೆಜಿ ಹಾಕೊಂಡಿದ್ದೀರಿ?
lipstick ban ಮಾಡ್ಬೇಕಾ?
ಏನಾದ್ರೂ ಮಾಡ್ಕೊಂಡು
ಏನಾದ್ರೂ ಮಾಡ್ಕೊಳ್ಳಿ.
ನಮ್ಮ ಅಮ್ಮನ್ ಗೃಹಲಕ್ಷ್ಮಿ ಬಂದ್ರೆ ಸಾಕು ಎರಡ್ ಸಾವಿರ.
ನ್ಯಾಚುರಲ್ ಬ್ಯೂಟಿ, ಕೃಷ್ಣ ಸುಂದರಿ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic Kannada yen nim problemu ಕಾರ್ಯಕ್ರಮ. ನಾನು ashwa divith. ಇವತ್ತು ಯಾವುದೇ ರೀತಿ ಸ್ಲಮ್ಗಾಗ್ಲಿ ಅಥವಾ ಗಲ್ಲಿ ಗಲ್ಲಿಗಾಗ್ಲಿ ಅಥವಾ ಬೇರೆ ಬೇರೆ ಹಳ್ಳಿಗಾಗ್ಲಿ ಇದಕ್ಕೆ ಹೋಗ್ತಾ ಇಲ್ಲ ನಾವು. ಇವತ್ತು ಬಹಳ ವಿಶೇಷವಾಗಿರುವಂತ ಒಂದು ಕಂಟೆಂಟ್ ಅನ್ನ ಎತ್ಕೊಂಡು ಬಂದಿದೀವಿ. ಏನಪ್ಪಾ ಅದು ವಿಶೇಷವಾಗಿರುವಂತ ಕಂಟೆಂಟ್? ಅದು ಇದು ಕೂಡ ಏನ್ ನಿಮ್ ಪ್ರಾಬ್ಲಮ್ ಅಂದ್ರೆ, ಏನ್ ನಿಮ್ ಪ್ರಾಬ್ಲಮ್ ಅಂದ್ರೆ lipstick ಹಾಕಿದ್ರೆ ಏನ್ ಪ್ರಾಬ್ಲಮ್ಮು, mehandi ಹಾಕಿದ್ರೆ ಏನ್ ಪ್ರಾಬ್ಲಮ್ಮು? ಈಗಾಗಲೇ ಅದನ್ನ ಬ್ಯಾನ್ ಮಾಡೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಪತ್ರ ಕೂಡ ಬರೆಯಲಾಗಿದೆ. ಒಂದು ವೇಳೆ ಬ್ಯಾನ್ ಆದ್ರೆ ನಮ್ಮ ಹೆಂಗಳೆಯರು, ಹೆಣ್ಣೈಕ್ಳು ಅದನ್ನ ತಡ್ಕೋತಾರ, ಮಹಿಳೆಯರು ಅದನ್ನ ಸಹಿಸ್ಕೊಳ್ತಾರ? ಅದರಿಂದ ಬರುವಂತ ಪ್ರಾಬ್ಲಮ್ ಅವರಿಗೆ ಗೊತ್ತಾ? ಪ್ರಾಬ್ಲಮ್ ಗೊತ್ತಾದ್ರೆ ಯಾವ ರೀತಿ ರಿಯಾಕ್ಷನ್ ಮಾಡ್ಬೋದು, ಯಾವ ರೀತಿ ಅದನ್ನ ಅವರು ಅಕ್ಸೆಪ್ಟ್ ಮಾಡ್ಬೋದು? ಬನ್ನಿ, ಒಂದು ವೇಳೆ lipstick ಬೇಕು ಅಂತಾರ, ಅಯ್ಯೋ ಬ್ಯಾನ್ ಆಗ್ಲಿ ಅಂತಾರ,
ಅಯ್ಯಪ್ಪ lipstick ಇಲ್ಲ ಅಂದ್ರೆ ನಮ್ಗೆ ಬದುಕಕ್ಕೆ ಆಗಲ್ಲ, ನಾವು ಹಾಕೊಂಡ್ ಬರ್ಲೇಬೇಕು ಅಂತಾರ.
ನಾವ್ ಹಾಕೊಂಡು ಈ ಸ್ಕೂಲು ಕಾಲೇಜ್ಗೆಲ್ಲ ಹೋಗ್ಬೇಕು, ಮದ್ವೆ ಫಂಕ್ಷನ್ಗೆ ಹೋಗ್ಬೇಕು ಅಂತಾರ. ಕೇಳೋಣ, lipstick ಇಂದ ಆಗೋ ಸಮಸ್ಯೆಗಳನ್ನ ಜನರಿಗೆ ಅರಿವು ಮೂಡಿಸೋ ತರ ನಾವು ಮಾತಾಡ್ತಾ ಅವ್ರನ್ನ ಕೇಳ್ತಾ ಹೋಗೋಣ. ಅಂದ್ರೆ ಅರ್ಥಾತ್ ಒಂದ್ ರೀತಿಯಲ್ಲಿ ಫನ್ ಆಗಿ, ಕಾಮಿಡಿ ಆಗಿ, ತರಲೆ ಮಾಡ್ಕೊಂಡು ಕಾಲು ಎಳ್ಕೊಂಡು ಮಜವಾಗಿ ಜನರಿಗೆ ಅದು ಎಷ್ಟು ಹಾನಿಕಾರಕ, ಅದೆಷ್ಟು ಅನಾರೋಗ್ಯ ತರಿಸುತ್ತೆ ಅನ್ನುವಂಥದ್ದನ್ನ ಜನರಿಗೆ ತಿಳಿಸ್ತಾ ಹೋಗೋಣ ಬನ್ನಿ.
ಅಕ್ಕ ನಮಸ್ಕಾರ ಕಣಕ್ಕ. ಅಕ್ಕ ಎಲ್ಲಿ ನೋಡ್ತಿ ಎಲ್ಲಿ ನೋಡ್ತಿ? ಅಕ್ಕ lipstick ban ಆಗಿದೆ ಕಣಕ್ಕ. ಅಕ್ಕ ಅಕ್ಕ lipstick ban ಆಗಿದೆ ಕಣಕ್ಕ. ಅಕ್ಕ mehandi ban ಆಗಿದೆ ಕಣಕ್ಕ. ಅಕ್ಕ ಅಕ್ಕ ನಿಮ್ಮ ಹೆಸರೇನು? ನಿಮ್ಮ ಹೆಸರು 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 ಅಕ್ಕ ಹೆಸರು?
ಈ ಏನ್ ನಿಮ್ಮ ಹೆಸರು?
ಸರ್ ಹೇಳಿ ಸರ್, ಹೇಳಿ ಸರ್. ನನ್ನ ಹೆಸರು ರಂಜಿತಾ ಸರ್.
ನೋಡ್ರಿ, ರಂಜಿತಾ ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಹೇಳಿ ಬನ್ನಿ. ಹಾ ರಂಜಿತಾ ಅವ್ರೆ, ಏನೋ ಜನರಿಗೆ ಒಂದು ಅರಿವು ಮೂಡ್ಸೋಣ ಅಂತ ನಾವು ಬಂದ್ರೆ ಓಡ್ಕೊಂಡ್ ಓಡ್ಕೊಂಡ್ ಹೋಯ್ತಾರೆ.
ಹೇಳಿ ಸರ್, ಹೇಳಿ ಸರ್. ಹಾ ಸರ್. ಹಾ ಏನೋ ಸರ್, ಹಾಕ್ತೀವಿ ಸರ್, ಯಾಕಿಲ್ಲ ಅಲ್ವಾ, ಹಾಕ್ತೀವಿ ಸರ್.
ಈಗ ನೀವು lipstick ಹಾಕ್ತೀರಾ? ಹಾಕ್ತೀರಾ? lipstick ಹಾಕಿದ್ರೆ ಏನ್ ಪ್ರಾಬ್ಲಮ್ ಗೊತ್ತಾ?
ಗೊತ್ತು ಸರ್.
ಏನ್ ಪ್ರಾಬ್ಲಮ್?
ಡೈಲಿ ಹಾಕಿದ್ರೆ ಪ್ರಾಬ್ಲಮ್, ಅಪರೂಪಕ್ಕೆ ಹಾಕೋದಲ್ವ?
ಡೈಲಿ ಹಾಕಿದ್ರೆ ಪ್ರಾಬ್ಲಮ್, ಅಪರೂಪಕ್ಕೆ ಹಾಕೋದಲ್ವ.
ಅಪರೂಪಕ್ಕೆ cancer ಬಂದ್ಬಿಟ್ರೆ
ಅಪರೂಪಕ್ಕೆ ಬಂದ್ರೆ ಬಂದ್ರೆ ಹೋಗೋದು ಸರ್, ಏನ್ ಮಾಡೋದು ಅಷ್ಟೇ.
ಬಂದ್ರೆ ಹೋಗೋದು, ಹೋಟೆಲ್ ಹಾಕ್ಬೇಕು,
ಹಾಕ್ತಿದ್ರು ಹೋಗ್ತಾರೆ, ಹಾಕಿದ್ರು ಹೋಗ್ತಾರೆ, ಹೋಗೋದು ಹೋಗುತ್ತೆ.
ಬ್ಯಾನ್ ಬ್ಯಾನ್ ಆಗ್ಬೇಕದು. ಈಗ ಆಗ್ಲಿ ಬಿಡಿ, ಆದ್ರ ತಕ ಹಾಕದೇ ಇಲ್ಲ, ಇದ್ರ ತಾನೇ ಹಾಕೋದು ಅಲ್ವಾ?
ಆಗ್ಲಿ ಬಿಡಿ ಸರ್, ಒಳ್ಳೇದೇನೆ ಆಗ ಅಲ್ವಾ ಸರ್?
ಈಗ mehandi ಹಾಕ್ತೀರಾ?
ಅಷ್ಟೇ ಹಾಕೋತೀವಿ ಸರ್.
ಹಾ, ಮೆಹಂದಿನೂ ಕೂಡ ಪ್ರಾಬ್ಲಮ್, ಅದು ಸ್ಕಿನ್ ಇನ್ಫೆಕ್ಷನ್, cancer.
ಅದು cancer ಬರುತ್ತೆ. ಹಾ ಸರ್, ಹೌದು Sir.
ಕಲ್ಲಂಗಡಿ ಹಣ್ಣು ತಿಂದ್ರು cancer ಬರುತ್ತೆ.
ಅದಕ್ಕೂ ಕಲರ್ ಹಾಕ್ತಾರೆ, ಅದಕ್ಕೆ ಕಲ್ಲಂಗಡಿ ಹಣ್ಣು ತಿಂದ್ರೆ ಬರಲ್ಲ, ಕಲರ್ ಕಲ್ಲಂಗಡಿ ತಿಂದ್ರೆ ಬರುತ್ತೆ.
ಹಾ ಅದೇ ಅದೇ ಎಲ್ಲದಕ್ಕೂ ಬರುತ್ತೆ. ನಾವ್ ಏನ್ ತಿಂತೀವಿ, ಏನ್ ಯೂಸ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಸರ್.
ಹಾ ಹೌದಾ? ಒಟ್ಟಲ್ಲಿ ಬ್ಯಾನ್ ಮಾಡ್ಬೇಕು.
ಮಾಡ್ಲಿ ಬಿಡಿ ಸರ್, ಯಾವಾಗ
ಮಾಡ್ಲಿ ಬಿಡಿ ಸರ್. ಬಂತ ಗೃಹಲಕ್ಷ್ಮಿ?
ಗೃಹಲಕ್ಷ್ಮಿ ಇನ್ನೂ ಇಲ್ಲ ಸರ್.
ಯಾರಿಗ್ ಬರೋದು?
ಬರೋಂತಾರು ಬರ್ತಾರೆ ಸರ್,
ನಿಮಗಿಲ್ವೇ? ಯಾಕೋ ಮಾಡ್ಸಿಲ್ವಾ?
ನಮ್ ಬರಲ್ಲ ಸರ್. ಇಲ್ಲ ಸರ್, ಏನೋ ಇಲ್ಲ.
ಒಂದ್ ನೀವ್ ಹಂಗ ಶ್ರೀಮಂತರು. ಓ ನಮಸ್ಕಾರ, ಏನ್ ನಿಮ್ ಹೆಸರು? ಮೂರ್ ಜನ ಇಲ್ಲೇ ಸಿಗಾಕೊಂಡ್ಬಿಡ್ರಿ, Full lock.
ಎಲ್ಲೂ ಓಡೋಕ್ಕಾಗಲ್ಲ.
ಹಾ, ಏನ್ ನಿಮ್ ಹೆಸರು?
ಮಹಾಲಕ್ಷ್ಮಿ.
ನಿಮ್ಮ ಹೆಸರು?
ಸಂಜನಾ.
ಸ್ವಲ್ಪ ತಿರುಗ್ರಿ ಸಂಜನಾ, ನೋಡಕ್ ಒಳ್ಳೆ ಸಖತ್ತಾಗಿದ್ದೀರಾ. ಹಾ, ಈ ತರ ಯಾರು ಹೇಳಕ್ಕಾಗತ್ತೆ ಹೇಳಿ? ನಾನು ಮಾತ್ರ ಹೇಳಕ್ ಸಾಧ್ಯ. ನಿಮ್ಮ ಹೆಸರು?
ಕೃತಿ.
ಹಾ ಹಾ ಕೃತಿ.
ಕೃತಿ. ಕೃತಿ.
ಯಾಕೆ ಮಾಸ್ಕ್ ಹಾಕೊಂಡಿದ್ರಿ? ಅಕ್ಕಿ ಜ್ವರವ? ಅಕ್ಕಿ ಜ್ವರ ಬರ್ತೈತಲ್ಲ ಅದಕ್ಕೆ. ಹ್ಮ್, ಇಲ್ಲ ಕೊರೋನಾ ಏನು ಹೋಗಿಲ್ವಾ? ಇಲ್ಲ lipstick ಹಾಕೊಂಡಿದ್ದೀರಲ್ವಾ? ನಿಜ ಹೇಳಿ. ತೆಗಿರಿ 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 ಬೇಗ. ಓ, lipstick ಹಾಕಿಲ್ಲ. ಆಗ lipstick ಹಾಕವ್ರೆ, lipstick ಹಾಕವ್ರೆ. ಈಗ lipstick ban ಆಗ್ಬೇಕಾ? ಈ ಹುಡುಗಿಗೆ ಲಿಪ್ಟಿಕ್ ಬೇಡ ಕಣ್ರಿ, ಚೆಲುವೆ ಅದು. ಏನ್ ಓದ್ತಿದ್ಯವ?
B Com second second year.
B Com second year. Accounts rules ಹೇಳು. ಈ ನಾನ್ ನೋಡಕ್ ಚೆನ್ನಾಗಿದ್ದೀನಿ, ಓದಲ್ಲ. ಹಾ ಸರಿ, lipstick ಎಲ್ಲ ಬ್ಯಾನ್ ಆಗ್ಬೇಕಾ? cancer ಬರುತ್ತೆ ಕಣವ. ಹಾಕ್ತೀಯ ಹೋಗ್ಲಿ lipstick? ಆ ಇಬ್ರು ಚೆನ್ನಾಗಿ, ಒಬ್ರು ಬಿಡೋದೇ ಇಲ್ಲ ಇವರು ಗ್ಯಾಂಗು. ಹಾ ಹಾ ಹೋಗ್ಲಿ. ಈಗ lipstick ban ಆಗ್ಬೇಕಾ?
ಹಾ ಸರ್.
ಹಾ ಸರ್, ಆಗ್ಬೇಕು. ಹಾ ಸರಿ. ಹಾ, lipstick ಕಡವ್ರೆ, ಏನ್ ನಿಮ್ ಹೆಸರು?
ಹರ್ಷಿತಾ.
ಹರ್ಷಿತಾ. ಎಷ್ಟ್ ಕೆಜಿ ಹಾಕೊಂಡಿದ್ದೀರಿ?
ಹರ್ಷಿತಾ, ಎಷ್ಟ್ ಕೆಜಿ ಹಾಕೊಂಡಿದ್ದೀರಿ? ಎಷ್ಟ್ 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 ಕೆಜಿ ಹಾಕೊಂಡಿದ್ದೀರಿ?
ಎಷ್ಟ್ ಕೆಜಿನ ಹಾಕೊಂಡಿಲ್ಲ, ಸ್ವಲ್ಪ ಹಾಕೊಂಡಿದ್ದೀನಿ.
ಸ್ವಲ್ಪ ಗ್ರಾಮ್ ಲೆಕ್ಕ. ಹ್ಮ್, ಈಗ ಲಿಪ್ಟಿಕ್ ಈಗ lipstick ಹಾಕೊಂಡ್ರೆ ಏನ್ ಬರುತ್ತೆ?
ಏನು ಬರಲ್ಲ.
ಏನು ಬರಲ್ವಾ? ಕಲರ್ ಬರುತ್ತೆ ತುಟಿಲಿ.
ಹೌದು, ನಮ್ಗೆ ಇಷ್ಟ ಆಯ್ತೈತೆ ಅದಕ್ಕೆ ಹೌದು, ಬರ್ಬಾರ್ದು,
ಏನು ಬರಲ್ಲ ಅಂದ್ರೆ ಇನ್ಮೇಲೆ cancer ಬರುತ್ತೆ. ಬಂದ್ರೆ ಓಕೆನಾ? ಬೇಡವಾ? lipstick ban ಮಾಡ್ಬೇಕಾ? ಹಾ ಬೇಡ.
ಬೇಡ,
ಅಯ್ಯೋ, lipstick ಏನಾದ್ರೂ ಹೆಂಗಪ್ಪ ಈ ಸ್ಕೂಲಿಗೆ lipstick ಹಾಕೊಂಡು ಹೋಗೋದು ಅಲ್ವೇ? ಬ್ಯಾನ್ ಆಗ್ಬೇಕಾ?
ಬೇಡ,
ಬೇಡ, ಆಗ್ಲಿ, ಆಗ್ಬಾರ್ದು.
ಆಗ್ಬಾರ್ದು,
ಮತ್ cancer
ಅದು ಬರ್ಬಾರ್ದು, ಕೆಮಿಕಲ್.
ಅದು ಬರ್ಬಾರ್ದು.
ಹ್ಮ್
cancer ಏನ ಬರ್ಬಿಡಕ್ಕೇನ ಹೇಳಿದೀನಿ ಬಿಡಿ. ಹಾ ಹಾ, mehandi ಹಾಕ್ತೀರಾ?
ಇಲ್ಲ,
ಅದಕ್ಕೂ ಬರುತ್ತೆ. ಹಾ, ಗೊತ್ತಾಯ್ತು ವಿಷಯ ಗೊತ್ತಿತ್ತಾ? ಗೊತ್ತಿದ್ರು ಹಾಕ ಬಂದೀರಾ?
ತಗೋ,
ಏನೋ ಪೇಸ್ಟ್ ಹಾಕತ್ತಾರ, ವೇಸ್ಟ್ ಆಗುತ್ತೆ ಅಂತಾರ, ಏನೋ ಪೇಸ್ಟ್ ಹಾಕತ್ತಾರ ಅನ್ಕೊಂಬಿಟ್ಟೆ.
ವೇಸ್ಟ್ ಆಗುತ್ತೆ ಅಂತ.
ಹಾ ಸರಿ ಸರಿ, ಓಕೆ. ಇಲ್ಲಿ ಯಾರಾದ್ರೂ lipstick ಕಡೆ lipstick ಹಾಕಿದ್ರೆ ಏನ್ ಪ್ರಾಬ್ಲಮ್ಮು? mehandi ಹಾಕಿದ್ರೆ ಏನ್ ಪ್ರಾಬ್ಲಮ್ಮು?
ಅಕ್ಕ ಎಲ್ಲಿ ಅಕ್ಕ lipstick ban ಆಗಿದೆ ಕಣಕ್ಕ. ಅಕ್ಕ ಅಕ್ಕ lipstick ban ಆಗಿದೆ ಕಣಕ್ಕ.
ಅಕ್ಕ.
ಏನ್ ನಿಮ್ಮ ಹೆಸರು?
ಹರ್ಷಿತಾ.
ಹರ್ಷಿತಾ.
ಎಷ್ಟ್ ಕೆಜಿ ಹಾಕೊಂಡಿದ್ದೀರಿ? ಎಷ್ಟ್ ಕೆಜಿ ಹಾಕೊಂಡಿದ್ದೀರಿ?
lipstick ban ಮಾಡ್ಬೇಕಾ?
ಏನಾದ್ರೂ ಮಾಡ್ಕೊಂಡು.
ಏನಾದ್ರೂ ಮಾಡ್ಕೊಳ್ಳಿ.
ನಮ್ಮ ಅಮ್ಮನ್ ಗೃಹಲಕ್ಷ್ಮಿ ಬಂದ್ರೆ ಸಾಕು ಎರಡ್ ಸಾವಿರ.
ನ್ಯಾಚುರಲ್ ಬ್ಯೂಟಿ, ಕೃಷ್ಣ ಸುಂದರಿ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada Yen Nim Problemu ಕಾರ್ಯಕ್ರಮ. ನಾನು ashwa divith. ಇವತ್ತು ಯಾವುದೇ ರೀತಿ ಸ್ಲಮ್ಗಾಗ್ಲಿ ಅಥವಾ ಗಲ್ಲಿ ಗಲ್ಲಿಗಾಗ್ಲಿ ಅಥವಾ ಬೇರೆ ಬೇರೆ ಹಳ್ಳಿಗಾಗ್ಲಿ ಇದಕ್ಕೆ ಹೋಗ್ತಾ ಇಲ್ಲ ನಾವು. ಇವತ್ತು ಬಹಳ ವಿಶೇಷವಾಗಿರುವಂತ ಒಂದು ಕಂಟೆಂಟ್ ಅನ್ನ ಎತ್ಕೊಂಡು ಬಂದಿದೀವಿ. ಏನಪ್ಪಾ ಅದು ವಿಶೇಷವಾಗಿರುವಂತ ಕಂಟೆಂಟ್? ಅದು ಇದು ಕೂಡ ಏನ್ ನಿಮ್ ಪ್ರಾಬ್ಲಮ್ ಅಂದ್ರೆ, ಏನ್ ನಿಮ್ ಪ್ರಾಬ್ಲಮ್ ಅಂದ್ರೆ lipstick ಹಾಕಿದ್ರೆ ಏನ್ ಪ್ರಾಬ್ಲಮ್ಮು, mehandi ಹಾಕಿದ್ರೆ ಏನ್ ಪ್ರಾಬ್ಲಮ್ಮು. ಈಗಾಗಲೇ ಅದನ್ನ ಬ್ಯಾನ್ ಮಾಡೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಪತ್ರ ಕೂಡ ಬರೆಯಲಾಗಿದೆ. ಒಂದು ವೇಳೆ ಬ್ಯಾನ್ ಆದ್ರೆ ನಮ್ಮ ಹೆಂಗಳೆಯರು, ಹೆಣ್ಣೈಕ್ಳು ಅದನ್ನ ತಡ್ಕೋತಾರ, ಮಹಿಳೆಯರು ಅದನ್ನ ಸಹಿಸ್ಕೊಳ್ತಾರ? ಅದರಿಂದ ಬರುವಂತ ಪ್ರಾಬ್ಲಮ್ ಅವರಿಗೆ ಗೊತ್ತಾ? ಪ್ರಾಬ್ಲಮ್ ಗೊತ್ತಾದ್ರೆ ಯಾವ ರೀತಿ ರಿಯಾಕ್ಷನ್ ಮಾಡ್ಬೋದು, ಯಾವ ರೀತಿ ಅದನ್ನ ಅವರು ಅಕ್ಸೆಪ್ಟ್ ಮಾಡ್ಬೋದು? ಬನ್ನಿ, ಒಂದು ವೇಳೆ lipstick ಬೇಕು ಅಂತಾರ, ಅಯ್ಯೋ ಬ್ಯಾನ್ ಆಗ್ಲಿ ಅಂತಾರ,
ಅಯ್ಯಪ್ಪ lipstick ಇಲ್ಲ ಅಂದ್ರೆ ನಮಗೆ ಬದುಕಕ್ಕೆ ಆಗಲ್ಲ, ನಾವು ಹಾಕೊಂಡ್ ಬರ್ಲೇಬೇಕು ಅಂತಾರ.
ನಾವ್ ಹಾಕೊಂಡು ಈ ಸ್ಕೂಲು ಕಾಲೇಜ್ಗೆಲ್ಲ ಹೋಗ್ಬೇಕು, ಮದ್ವೆ ಫಂಕ್ಷನ್ಗೆ ಹೋಗ್ಬೇಕು ಅಂತಾರ. ಕೇಳೋಣ, lipstick ಇಂದ ಆಗೋ ಸಮಸ್ಯೆಗಳನ್ನ ಜನರಿಗೆ ಅರಿವು ಮೂಡಿಸೋ ತರ ನಾವು ಮಾತಾಡ್ತಾ ಅವ್ರನ್ನ ಕೇಳ್ತಾ ಹೋಗೋಣ. ಅಂದ್ರೆ ಅರ್ಥಾತ್ ಒಂದ್ ರೀತಿಯಲ್ಲಿ ಫನ್ ಆಗಿ ಕಾಮಿಡಿ ಆಗಿ ತರಲೆ ಮಾಡ್ಕೊಂಡು ಕಾಲು ಎಳ್ಕೊಂಡು ಮಜವಾಗಿ ಜನರಿಗೆ ಅದು ಎಷ್ಟು ಹಾನಿಕಾರಕ, ಅದೆಷ್ಟು ಅನಾರೋಗ್ಯ ತರಿಸುತ್ತೆ ಅನ್ನುವಂಥದ್ದನ್ನ ಜನರಿಗೆ ತಿಳಿಸ್ತಾ ಹೋಗೋಣ. ಬನ್ನಿ.
ಅಕ್ಕ ನಮಸ್ಕಾರ ಕಣಕ್ಕ. ಅಕ್ಕ ಎಲ್ಲಿ ನೋಡ್ತಿ ಎಲ್ಲಿ ನೋಡ್ತಿ? ಅಕ್ಕ lipstick ban ಆಗಿದೆ ಕಣಕ್ಕ. ಅಕ್ಕ ಅಕ್ಕ lipstick ban ಆಗಿದೆ ಕಣಕ್ಕ. ಅಕ್ಕ mehandi ban ಆಗಿದೆ ಕಣಕ್ಕ. ಅಕ್ಕ ಅಕ್ಕ ನಿಮ್ಮ ಹೆಸರೇನು? ನಿಮ್ಮ ಹೆಸರು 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 ಅಕ್ಕ ಹೆಸರು?
ಈ ಏನ್ ನಿಮ್ಮ ಹೆಸರು?
ಸರ್ ಹೇಳಿ ಸರ್, ಹೇಳಿ ಸರ್. ನನ್ನ ಹೆಸರು ರಂಜಿತಾ ಸರ್.
ನೋಡ್ರಿ, ರಂಜಿತಾ ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಹೇಳಿ ಬನ್ನಿ. ಹಾ ರಂಜಿತಾ ಅವ್ರೆ, ಏನೋ ಜನರಿಗೆ ಒಂದು ಅರಿವು ಮೂಡ್ಸೋಣ ಅಂತ ನಾವು ಬಂದ್ರೆ ಓಡ್ಕೊಂಡ್ ಓಡ್ಕೊಂಡ್ ಹೋಯ್ತಾರೆ.
ಹೇಳಿ ಸರ್, ಹೇಳಿ ಸರ್. ಹಾ ಸರ್. ಹಾ ಏನೋ ಸರ್, ಹಾಕ್ತೀವಿ ಸರ್, ಯಾಕಿಲ್ಲ ಅಲ್ವಾ ಸರ್, ಹಾಕ್ತೀವಿ ಸರ್.
ಈಗ ನೀವು lipstick ಹಾಕ್ತೀರಾ? ಹಾಕ್ತೀರಾ? lipstick ಹಾಕಿದ್ರೆ ಏನ್ ಪ್ರಾಬ್ಲಮ್ ಗೊತ್ತಾ?
ಗೊತ್ತು ಸರ್.
ಏನ್ ಪ್ರಾಬ್ಲಮ್?
ಡೈಲಿ ಹಾಕಿದ್ರೆ ಪ್ರಾಬ್ಲಮ್, ಅಪರೂಪಕ್ಕೆ ಹಾಕೋದಲ್ವ?
ಡೈಲಿ ಹಾಕಿದ್ರೆ ಪ್ರಾಬ್ಲಮ್, ಅಪರೂಪಕ್ಕೆ ಹಾಕೋದು.
ಅಪರೂಪಕ್ಕೆ cancer ಬಂದ್ಬಿಟ್ರೆ
ಅಪರೂಪಕ್ಕೆ ಬಂದ್ರೆ ಬಂದ್ರೆ ಹೋಗೋದು ಸರ್, ಏನ್ ಮಾಡೋದು ಅಷ್ಟೇ.
ಬಂದ್ರು ಹೋಗೋದು, ಹೋಟೆಲ್ ಹಾಕ್ಬೇಕು,
ಹಾಕ್ತಿದ್ರು ಹೋಗ್ತಾರೆ, ಹಾಕಿದ್ರು ಹೋಗ್ತಾರೆ, ಹೋದ್ ಹೋಗೋದು ಹೋಗುತ್ತೆ.
ಬ್ಯಾನ್ ಬ್ಯಾನ್ ಆಗ್ಬೇಕದು. ಈಗ ಆಗ್ಲಿ ಬಿಡಿ, ಆದ್ರ ತಕ ಹಾಕದೇ ಇಲ್ಲ, ಇದ್ರ ತಾನೇ ಹಾಕೋದು ಅಲ್ವಾ?
ಆಗ್ಲಿ ಬಿಡಿ ಸರ್, ಒಳ್ಳೇದೇನೆ ಆಗ್ಲಿ ಅಲ್ವಾ ಸರ್?
ಈಗ mehandi ಹಾಕ್ತೀರಾ?
ಅಷ್ಟೇ ಹಾಕೋತೀವಿ ಸರ್.
ಹಾ, ಮೆಹಂದಿನೂ ಕೂಡ ಪ್ರಾಬ್ಲಮ್, ಅದು ಸ್ಕಿನ್ ಇನ್ಫೆಕ್ಷನ್, cancer,
ಅದು cancer ಬರುತ್ತೆ. ಹಾ ಸರ್, ಹೌದು ಹೌದು sir, ಹೌದು. ಕಲ್ಲಂಗಡಿ ಹಣ್ಣು ತಿಂದ್ರು cancer ಬರುತ್ತೆ.
ಅದಕ್ಕೂ ಕಲರ್ ಹಾಕ್ತಾರೆ. ಅದಕ್ಕೆ ಕಲ್ಲಂಗಡಿ ಹಣ್ಣು ತಿಂದ್ರೆ ಬರಲ್ಲ, ಕಲರ್ ಕಲ್ಲಂಗಡಿ ತಿಂದ್ರೆ ಬರುತ್ತೆ.
ಹಾ ಅದೇ ಅದೇ ಎಲ್ಲದಕ್ಕೂ ಬರುತ್ತೆ. ನಾವ್ ಏನ್ ತಿಂತೀವಿ, ಏನ್ ಯೂಸ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಸರ್.
ಹಾ, ಹೌದಾ? ಹೋಟೆಲ್ ಬ್ಯಾನ್ ಮಾಡ್ಬೇಕು, ಮಾಡ್ಲಿ ಬಿಡಿ ಸರ್.
ಮಾಡ್ಲಿ ಬಿಡಿ ಸರ್ ಎಲ್ಲಾರ್ಗು.
ಬಂತ ಗೃಹಲಕ್ಷ್ಮಿ?
ಗೃಹಲಕ್ಷ್ಮಿ ಇನ್ನೂ ಇಲ್ಲ ಸರ್, ಬರೋಂತಾರು ಬರ್ತಾರೆ ಸರ್,
ಯಾರಿಗ್ ಬರೋದು? ನಿಮಗಿಲ್ವೇ? ಯಾಕೋ ಮಾಡ್ಸಿಲ್ವಾ?
ನಮ್ ಬರಲ್ಲ ಸರ್. ಇಲ್ಲ ಸರ್, ಏನೋ ಇಲ್ಲ.
ಒಂದ್ ನೀವ್ ಹಂಗ ಶ್ರೀಮಂತರು.
ಓ ನಮಸ್ಕಾರ, ಏನ್ ನಿಮ್ಮ ಹೆಸರು? ಮೂರ್ ಜನ ಇಲ್ಲೇ ಸಿಗಾಕೊಂಡ್ಬಿಟ್ರಿ, Full lock.
ಎಲ್ಲೂ ಓಡೋಕ್ಕಾಗಲ್ಲ.
ಹಾ, ಏನ್ ನಿಮ್ಮ ಹೆಸರು?
ಮಹಾಲಕ್ಷ್ಮಿ.
ನಿಮ್ಮ ಹೆಸರು?
ಸಂಜನಾ.
ಸ್ವಲ್ಪ ತಿರುಗ್ರಿ ಸಂಜನಾ, ನೋಡಕ್ ಒಳ್ಳೆ ಸಖತ್ತಾಗಿದ್ದೀರಾ. ಹಾ, ಈ ತರ ಯಾರು ಹೇಳಕ್ ಆಗತ್ತೆ ಹೇಳಿ? ನಾನು ಮಾತ್ರ ಹೇಳಕ್ ಸಾಧ್ಯ. ನಿಮ್ಮ ಹೆಸರು?
ಕೃತಿ.
ಹಾ ಹಾ ಕೃತಿ.
ಕೃತಿ. ಕೃತಿ.
ಯಾಕೆ ಮಾಸ್ಕ್ ಹಾಕೊಂಡಿದ್ರಿ? ಅಕ್ಕಿ ಜ್ವರವ? ಏ ಅಕ್ಕಿ ಜ್ವರ ಬರ್ತೈತಲ್ಲ ಅದಕ್ಕೆ. ಹ್ಮ್, ಇಲ್ಲ ಕೊರೋನಾ ಏನು ಹೋಗಿಲ್ವಾ? ಇಲ್ಲ ಲಿಪ್ಟಿಕ್ ಹಾಕೊಂಡಿದ್ದೀರಲ್ವಾ? ನಿಜ ಹೇಳಿ. ತೆಗಿರಿ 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 ಬೇಗ. ಓ, ಲಿಪ್ಟಿಕ್ ಹಾಕಿಲ್ಲ. ಆಗ ಲಿಪ್ಟಿಕ್ ಹಾಕವ್ರೆ, ಲಿಪ್ಟಿಕ್ ಹಾಕವ್ರೆ. ಈಗ lipstick ban ಆಗ್ಬೇಕಾ? ಈ ಹುಡುಗಿಗೆ ಲಿಪ್ಟಿಕೇ ಬೇಡ ಕಣ್ರಿ, ಚೆಲುವೆ ಅದು. ಏನ್ ಓದ್ತಿದ್ಯವ?
B Com second second year.
B Com second year. Accounts rules ಹೇಳು. ಈ ನಾನ್ ನೋಡಕ್ ಚೆನ್ನಾಗಿದ್ದೀನಿ, ಓದಲ್ಲ. ಹಾ ಸರಿ, ಲಿಪ್ಟಿಕ್ ಎಲ್ಲ ಬ್ಯಾನ್ ಆಗ್ಬೇಕಾ? cancer ಬರುತ್ತೆ ಕಣವ. ಹಾಕ್ತೀಯ ಹೋಗ್ಲಿ ಲಿಪ್ಟಿಕ್? ಆ ಇಬ್ರು ಚೆನ್ನಾಗಿ, ಒಬ್ರು ಬಿಡೋದೇ ಇಲ್ಲ ಇವರು ಗ್ಯಾಂಗು. ಹಾ ಹಾ ಹೋಗ್ಲಿ. ಈಗ lipstick ban ಆಗ್ಬೇಕಾ?
ಹಾ ಸರ್.
ಹಾ ಸರ್, ಆಗ್ಬೇಕು. ಹಾ ಸರಿ. ಹಾ, lipstick ಕಡವ್ರೆ, ಏನ್ ನಿಮ್ ಹೆಸರು?
ಹರ್ಷಿತಾ.
ಹರ್ಷಿತಾ. ಎಷ್ಟ್ ಕೆಜಿ ಹಾಕೊಂಡಿದ್ದೀರಿ?
ವರ್ಷಿತಾ, ಎಷ್ಟ್ ಕೆಜಿ ಹಾಕೊಂಡಿದ್ದೀರಿ? ಎಷ್ಟ್ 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 ಕೆಜಿ ಹಾಕೊಂಡಿದ್ದೀರಿ?
ಎಷ್ಟು ಕೆಜಿನೇ ಹಾಕೊಂಡಿಲ್ಲ, ಸ್ವಲ್ಪ ಹಾಕೊಂಡಿದ್ದೀನಿ.
ಸ್ವಲ್ಪ ಗ್ರಾಮ್ ಲೆಕ್ಕ. ಹ್ಮ್, ಈಗ ಲಿಪ್ಟಿಕ್ ಈಗ lipstick ಹಾಕೊಂಡ್ರೆ ಏನ್ ಬರುತ್ತೆ?
ಏನು ಬರಲ್ಲ.
ಏನು ಬರಲ್ವಾ? ಕಲರ್ ಬರುತ್ತೆ ತುಟಿಲಿ.
ಹೌದು, ನಮ್ಗೆ ಇಷ್ಟ ಆಯ್ತೈತೆ ಅದಕ್ಕೆ ನಾ ಹೌದು.
ಏನು ಬರಲ್ಲ ಅಂದ್ರೆ ಇನ್ಮೇಲೆ cancer ಬರುತ್ತೆ. ಬಂದ್ರೆ ಓಕೆನಾ?
ಬರ್ಬಾರ್ದು,
ಬೇಡವಾ? lipstick ban ಮಾಡ್ಬೇಕಾ? ಹಾ ಬೇಡ.
ಬೇಡ.
ಅಯ್ಯೋ, lipstick ban ಆದ್ರೆ ಹೆಂಗಪ್ಪ ಈ ಸ್ಕೂಲಿಗೆ lipstick ಹಾಕೊಂಡು ಹೋಗೋದು ಅಲ್ವೇ? ಬ್ಯಾನ್ ಆಗ್ಬೇಕಾ?
ಬೇಡ,
ಬೇಡ, ಆಗ್ಲಿ, ಆಗ್ಬಾರ್ದು.
ಆಗ್ಬಾರ್ದು,
ಮತ್ cancer
ಅದು ಬರ್ಬಾರ್ದು.
ಅದು ಬರ್ಬಾರ್ದು.
ಕೆಮಿಕಲ್
cancer ಏನ ಬರ್ಬಿಡಕ್ಕೇನ ಹೇಳಿದೀನಿ ಬಿಡಿ. ಹಾ ಹಾ mehandi ಹಾಕ್ತೀರಾ?
ಇಲ್ಲ.
ಅದಕ್ಕೂ ಬರುತ್ತೆ. ಹಾ, ಗೊತ್ತಾಯ್ತು ವಿಷಯ ಗೊತ್ತಿತ್ತಾ? ಗೊತ್ತಿದ್ರು ಹಾಕ ಬಂದೀರಾ?
ತಗೋ.
ಏನೋ ಪೇಸ್ಟ್ ಹಾಕತ್ತಾರ, ವೇಸ್ಟ್ ಆಗುತ್ತೆ ಅಂತಾರ, ಏನೋ ಪೇಸ್ಟ್ ಹಾಕತ್ತಾರ ಅನ್ಕೊಂಬಿಟ್ಟೆ.
ವೇಸ್ಟ್ ಆಗುತ್ತೆ ಅಂತ.
ಹಾ ಸರಿ ಸರಿ, ಓಕೆ. ಇಲ್ಲಿ ಯಾರಾದ್ರೂ lipstick ಕಡೆ.